ಗಿರ್ಜಕ್ಕ, ಯಾಕ ನಮ್ಮ ಆಕಳ ಹಿಂಡುದ ಕಡಿಮೆ ಮಾಡ್ಬಿಟ್ಟತೆ, ಹಾಲ ಬಾ ಹಿಂಡವಲ್ದ ಇವ, ಯಾಕ ಏನ ಏನಾಗೈತೇನವ? ನಮ್ದು ಹಂಗಾಗೈತ್ ಬಿಡ ಜಯಕ್ಕ, ಯಾಕ ಏನವ ನಮ್ಮ ಆಕಳಿಗೆ ಏನಾಗೈತನ ಗೊತ್ತಾ ಆಗ್ವಲ್ದು, ಏನು ಮೇವು ಪುರೋಟ ಆಗ್ವಲ್ದು, ಯಾರಿಗ್ ಗೊತ್ತೇವ. ನಮ್ದು ಎರಡ್ ಲೀಟರ್ ಹಿಂಡುದು ಒಂದ್ ಲೀಟರ್ ಹಿಂಡಾಕತ್ತ ನೋಡ್ ಬರ್ರಿ. ಹೌದನ? ನಾ ನಮ್ಮ ಆಕಳಟ್ಟ ಹಂಗಾಗೈತ ಅಂತ ಮಾಡಿದ್ನಿವ, ಏನಾಗೈತೆ ನೌಕ? ಮೇವಿಗೆ ಹೋಗಿದ್ರೆನಾ ಜಯಕ್ಕ ಗಿರ್ಜಕ್ಕ? ಹ್ಞೂ, ನಾನಾಗವಕ್ಕ ಮೇವಿಗೆ ಹೋಗಿದ್ದೆ ನೋಡು. ನೀ ಏನ್ ಇತ್ತಾಗ ಹೊಂಟಿ, ಕೆಲಸದ ಆಗಿತ್ತಾ? ಆಯ್ತು ಬಿಡ ಜಯಕ್ಕ, ಕೆಲಸ ಐತಿ ಮಾಡ್ಬೇಕಿನ್ನ. ನಾನು ಅಂಗಡಿ ಕಡೆ ಹೊಂಟಿದ್ನಿ, ಸಂಗ್ಯಾನ ಅಂಗಡಿಗೆ. ಎಣ್ಣೆ ಖಾಲಿ ಆಗಿತ್ತಿವ, ಅದಕ್ಕೆ ಎಣ್ಣೆ ಪ್ಯಾಕೆಟ್ ತಂದ್ರಾತಂತೇಳಿ ಹೊಂಟಿದ್ನಿ. ಲಘು ಹೋಗಿರ್ವಾ ಮೇವಿಗೆ, ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗಿರೆ, ನೀನು ಬಂದ ಮೇಲೆ ಮಾಡೋದ ಕೆಲಸನ? ಎಲ್ಲಿ ಕೆಲಸ ನಾಗವಕ್ಕ, ಇನ್ ಮೇಲೆ ಮಾಡೋದೆಲ್ಲ ಹೊತ್ತಕ್ಕತ್ತೆ, ಬಿಸಿಲಾಗ್ಬಿಡ್ತೈತ್ವಾ, ಬಿಸಿಲಾಗ ಮೇವು ಕೊಯ್ಯಾಕ ಆಗುದಿಲ್ಲ, ಹ್ಞೂ ಈಡನು ಆಗುದಿಲ್ಲ. ಅದಕ್ಕೆ ನಾವೇ ಲಗುನ ಹೋಗಿ ತಂದ್ರಾತಂತ ಹೇಳಿ ಚಾ ಕುಡ್ದಾರ ಒಂದಿಟ್ಟು ಉಪ್ಪಿಟ್ಟು ಮಾಡಿಟ್ಟಾರ ಹೋಗಿದ್ದಿ ನೋಡು. ಇನ್ ಮ್ಯಾಲ ನೋಡು ಮನಿಗೆ ಹೋಗಿ ಎಲ್ಲ ಕೆಲಸ ಮಾಡೋದು. ಹೌದಾ? ಅದಕ್ಕ ಅಂತನ್ಯ ಎಟ್ಲಗು ಹೋಗ್ಯಾರಿವ ಮೇವಿಗೆ, ಅದೆಟ್ಲಗು ಎದ್ದಿದ್ರು ಅದೆಟ್ಲಗು ಕೆಲಸ ಮಾಡ್ಕೊಂಡ್ರ ಅಂತ ಹೇಳಿ. ಅಂದಂಗ ಜಕ, ಶಂಕರನಾರು ಆರಾಮದಾರಲ್ಲ, ಎಲ್ಲದಾರೀಗ? ಆರಾಮದಾರ ನಾಗೋಕ, ಅವ್ರಿಗೇನಾಗೈತಿ, ಆರಾಮದಾರ, ಇಲ್ಲೇ ಅದಾರು ಮನ್ಯಾಗ ಅದಾರು. ಯಾಕ ನಾಗೋಕ ಹಿಂಗೆ ಕೇಳಾಕತ್ತಿ? ಆದ್ರೂ ಜಕ ಅವರು ಹಿಂಗ್ ಮಾಡ್ತಾರಂತ ಅನ್ಕೊಂಡಿದ್ದಿಲ್ ಬಿಡ್ವಾ ನಾನು. ನೋಡಾಕ ಎಷ್ಟ್ ಚಲೋ ಕಾಂತಾರ, ನಾ ಇಟ ದಿನ ಚಲೋ ಮನುಷ್ಯನ ಮಾಡಿದ್ನಿವ. ಹ್ಮ್ ಮತ್ತೆ ನಿಜ ಇದ್ದಿದ್ದು ಹೇಳ್ತೇನ್ವಾ, ನೀ ಏನ್ ಅನ್ಕೋಬೇಡ. ನಾನು ನಿನ್ನ ಬೇತಿದ್ನಿ, ಇವ ಶಂಕರನಾರಿಗೆ ಎಂತ ಹಿಂತಿ ಇವ ಎಟ್ ಬಾಯ್ ಮಾಡ್ತಾಳ ಜಯಕ್ಕ, ಅಕ್ಕಿ ಬಾಯ್ ತಡ್ಕೊಂಡದಾರಲ್ಲ ಮತ್ತ ಅವ್ರ ಗಿರೇಟು ಅಂತ ಹೇಳಿ. ಹ್ಮ್ ಭಾಳ ಚಲೋ ಮನುಷ್ಯನ್ ಮಾಡಿದ್ವಿ ನಾನು. ಅವ್ರು ನಿನಗೆ ಹಿಂಗ್ ಮಾಡ್ತಾರ ಅನ್ನೋದು ಗೊತ್ತಿದ್ದಿದ್ದಿಲ್ ಬಿಡ ಜಯಕ್ಕ. ಪಾಪ ನೀನ್ ನೋಡಿರ ಹೊಟ್ಯಾಗ ಸಂಕಟ ಆಕತ್ವಾ ಜಯಕ್ಕ, ನೀನು ಚಲೋ ಹೆಣ್ಮಗಳು, ನಿನಗೆ ಹಿಂಗ ಆಗ್ಬಾರ್ದಿತ್ ಬಿಡು, ಹಿಂಗ್ ಮಾಡ್ಬಾರ್ದಿತ್ತು ಶಂಕರಣ್ಣಾರ. ಅಲ್ಲ, ನೀ ಏನ್ ಕಡಿಮೆ ಮಾಡಿದ್ದೆ ಅಂತವ್ರಿಗೆ? ಎಂತ ಚಂದ ಅದಿ ನೋಡಾಕ, ಎಲ್ಲ ದುಡ್ದು ಹಾಕ್ತಿ ಮಾಡ್ತಿ, ಮನ್ಯಾಗಿಂದೆಲ್ಲ ನೀಗಿಸ್ಕೊಂಡು ಹೊಕ್ಕಿ, ಅವ್ರು ದುಡಿದ್ರು ಸಯ್ಯ ದುಡಿಲಿಕ್ಕೂ ಸಯ್ಯ, ಮನಿ ಎಲ್ಲ ನಡ್ಸ್ಕೊಂಡು ಹೊಕ್ಕಿವ. ಅಲ್ಲ, ಇಂಥ ಹಿಂತಿಗೆ ಹಿಂಗ್ ಮಾಡ್ತಾರನ, ಇದು ಸರಿ ಅಲ್ಲ ಬಿಡು. ಇದು ಅದೆಂತ ಬುದ್ಧಿ ಬಂದಿತ್ತೆ ಇವ ಶಂಕರಣ್ಣಾರಿಗೆ? ಅದೇನ ಅಂತಾರಲ್ಲ ಹಂಗಾತವ ಬಾಳೆ, ಆ ಕೇಡಗಾಲಕ್ಕ ಇದೇನ ಮಾಡಿತ್ತಂತ ಹಂಗಾತಿದು, ಹಿಂಗ್ಯಾಕ್ ಮಾಡಿದ್ರಂತವ್ರು? ಅಲ್ಲ, ನೀ ಹೆಂಗ ಸುಮ್ನ ಅದಿ ಅಂತ ನಾನು, ಸುಮ್ನೆ ಆಗ್ಬಾರ್ದು ಹಂಗೆಲ್ಲ, ನೀಗೆ ಗಟ್ಟಿ ಗಟ್ಟಿ ನಿಂದಿರ್ಬೇಕಿತ್ತು ನೀನು, ನೀ ಹೆಂಗ ಸುಮ್ನೆ ಅದಿ ಅಂತ ನಾನು. ನೋಡಾಕ ಗನ ಸಂಬಾಯ್ತ್ರಗತೆ ಕಾಣ್ತಿದ್ರು ಶಂಕರಣ್ಣಾರು, ನೋಡು ಒಳಗೆ ಎಂತ ಕೆಲಸ ಮಾಡ್ಯಾರ ಅಲ್ವಾ. ನಾ ಅನ್ಕೊಂಡಿದ್ದಿಲ್ವಾ ಹಿಂಗ ಮಾಡ್ತಾರಂತೇಳಿ, ನೋಡಿರ್ ಹಂಗ ಅನಿಸುದೇ ಇಲ್ಲ, ಎಷ್ಟು ಸಂಬೈತದಾರ ಇವ, ಏನು ತಿಳಿದೇ ಇಲ್ಲ, ಎಷ್ಟು ಚಲೋ ಅದಾರು ಅನ್ನಿಸ್ತತಿ ನೋಡಾಕ. ನೋಡಿ ಇಂಥ ಕೆಲಸ ಮಾಡ್ಯಾರ ಅಂದ್ರು ಜಯಕ, ನಿನಗ್ ಹಿಂಗ ಮಾಡಬಾರ್ದಿತ್ತು ಇವ, ಪಾಪವ ಇವ ಜಯಕ, ನಿನಗ್ ಹಿಂಗ ಆಕತ್ತಂತ ನಾ ಕನಸ್ ಮನಸ್ನ್ಯಾಗ ಅನ್ಕೊಂಡಿದ್ದಿಲ್ ಬಿಡು, ಪಾಪವ ಜಯಕ ನೀನು. ತಡಿ ಏನಾಗಕ್ಕ ತಡಿ, ಅಲ್ಲೇನಾಗಕ್ಕ ಏನ್ ಹೇಳಾಕತ್ತಿ ನೀನು? ಅವ್ರ ಏನ್ ಮಾಡ್ಯಾರು, ಏನ್ ಮಾತಾಡಕತ್ತಿ ನೀನು? ನನಗೇನ್ ಅರ್ಥ ಆಗಲ್ ಬಿಡು. ಅಲ್ಲ ಏಕ ಮಾತಾಡಕತ್ತೀವ, ಅವ್ರೇನ್ ಮಾಡ್ಯಾರ? ಅಲ್ಲ ಸಂಬೈತದಾರ ನನ್ ಗಂಡ, ನೋಡಾಕ್ ಹೆಂಗದಾರಲ್ಲ ಅವ್ರ ಮನಸ್ಸು ಅಟ್ಟ ಚಲೋನ ಐತಿ, ನೀ ಏನ್ ಹೇಳಾಕತ್ತಿ ಏವ? ಅಂತದೇನ್ ಮಾಡ್ಯಾರ ನನ್ ಗಂಡ? ಏನು ಮಾಡಿಲ್ಲ ಇವ ಅವ್ರು. ಅಯ್ಯೋ ಜಯಕ್ಕ, ಏನಯ್ಯವ ನಿನ್ ಗಂಡ ಇಂಥ ಕೆಲಸ ಮಾಡಿದ್ರು ಮತ್ತು ನೀನು ಗಂಡನ ಪರವಾಗಿ ಮಾತಾಡ್ತೀಯಲ್ಲ ಜಯಕ್ಕ. ಇವ ನಾ ಇಟ್ಟ ದಿನ ನೀನ್ ಏನ ಅನ್ಕೊಂಡಿದ್ನಿ, ಜಗಳ ಗಂಟಿ ಜೈ ಎಲ್ಲಾರ್ ಕೂಡ ಜಗಳ ತಕೊಂಡ್ ಹೋಗತಿ, ಮನ್ಯಾಗೂ ಹಂಗ ಜಗಳ ಮಾಡ್ತತಿ, ಎಲ್ಲಾರ್ಗಿ ವಟ ವಟ ನಿಗ್ರಹ ಮಾಡ್ತತಿ ಅಂತ ಅನ್ಕೊಂಡಿದ್ನಿ ನಾನು. ನಿನ್ನ ಕಡೆ ಇಂಥ ಚಲೋ ಮನಸ್ಸೈತಂತ ಗೊತ್ತಾಯ್ದಿದ್ದಿಲ್ಲ ಜಯಕ್ಕ ನನಗ. ನೋಡ್ದ ಗಂಡ ಹಂಗ ಮೋಸ ಮಾಡಿದ್ರು ಮತ್ತು ಅವನ ಪರವಾಗಿ ವಹಿಸ್ಕೊಂಡು ನನ್ನ ಗಂಡ ಏನೂ ಮಾಡೇ ಇಲ್ಲ ಅಂತೀಯಲ್ವಾ ಜಯಕ್ಕ ನೀನು, ಬಾರಿ ಗಿರೇಟ್ ಬಿಡುವ ನೀನು. ಏನಾಗೋಕ ಏನ್ ಮಾತಾಡ್ತಿ ಅನ್ನೋದು ಅರ್ಥ ಆಗೋಂಗಾರ ಮಾತಾಡೇವ, ನನಗೇನ್ ಅರ್ಥ ಆಗವಲ್ ನೀ ಮಾತಾಡೋದು. ನನಗೇನಾಗೈತಿ, ನನ್ ಗಂಡ ಏನ್ ಮಾಡ್ಯಾನು ಇವ, ಏನು ಮಾಡಿಲ್ಲ ಇವ, ಏನ್ ಮಾತಾಡಕತ್ತಿ ನೀನು? ಅಯ್ಯೇ ಜಯಕ್ಕ, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲ ನಂಗೆ ಮಾತಾಡ್ತೀಯಲ್ಲ ನೀನು. ನನಗೂ ಎಲ್ಲ ಗೊತ್ತಾಯ್ತುಗೋ, ಇಡೀ ಊರಿಗೆ ಗೊತ್ತಾಗೈತಂತ ನನಗೆ ಗೊತ್ತಾಗುದಿಲ್ಲನ? ನೀ ಏನ್ ಯಾರಿಗೂ ಗೊತ್ತಾಯಿಲ್ಲ ಅನ್ನರಂಗ ಮುಚ್ಚಿಟ್ಕೋಬೇಡ, ಎಲ್ಲ ಗೊತ್ತಾಗೈತಿ. ಹ್ಮ್.
ಅಂದಂಗ ಎಲ್ಲಿದಾಳಕಿ? ಇಲ್ಲೇ ಊರಾಗ ತಂದಾನನ, ಮನಿಗೆ ತಂದಾನನ, ಕರ್ಕೊಂಬಂದಾನನ? ಮನಿಗ್ ಕರ್ಕೊಂಬಂದಿದ್ರ ಸುದ್ದಿಕ್ಕಿತ್ತು, ನಮಗೂ ಗೊತ್ತಾಕಿತ್ತು. ಅಲ್ಲೇ ಆಜು ಬಾಜು ದೇವಿ ನಮಗ್ ಗೊತ್ತಾಕಿದ್ದಿಲ್ಲನ? ಕರ್ಕೊಂಬಂದಿಲ್ಲನ ಆಕಿನ? ಯಾವ ಊರಾಗಿಟ್ಟಾನಂತ, ಎಲ್ಲಿಟ್ಟಾನಂತ, ಏನ್ ಮನಿಗಿನಿ ಮಾಡ್ಯಾನ, ಬಾಡಿಗೆ ಮನಿ ಏನ್ ಸ್ವಂತ ಮನಿ ಹೆಂಗಂತ, ಏನಂತ ಹಕೀಕತಿ? ಯಾವಾಗ ಮಾಡ್ಕೊಂಡಾನಂತ ಮದ್ವಿ, ಎಲ್ಲಿ ಮಾಡ್ಕೊಂಡಾನಂತ, ಹೆಂಗ್ ಮಾಡ್ಕೊಂಡಾನಂತ, ಯಾರ್ಯಾರಿದ್ರಂತ ಮದ್ವಿಗೆ ಸಾಕ್ಷಿಯಾಗಿ, ಆ ಎಷ್ಟೊತ್ನ್ಯಾಗ ಮಾಡ್ಕೊಂಡಾನಂತ ನಿನಗೇನು ಹೇಳಿಲ್ಲನ? ಏನ್ ಇನ್ನೂ ಕರ್ದಿದ್ದ ಮತ್ತ? ನಾಗವ್ಕ ಏನ್ ಹೇಳಾಕತ್ತಿ ನೀನು? ಯಾರ್ ಮದಿವಿ, ಎಲ್ಲಿ ಮದಿವಿ, ಹೆಂಗ್ ಮದಿವಿ, ಯಾರ್ಯಾರ ಮದಿವಿ, ಏನೇನು ಏನ ನೀ ಮಾತಾಡಕತ್ತಿದ್ದು? ನಮ್ಮನ್ನ ಎದಕ್ ಕೇಳಾಕತ್ತಿ? ಅದು ಜಯಕ್ಕನ್ ಕೇಳಾಕತ್ತಿ, ಯಾರ್ ಮದಿವಿ? ಅಲ್ಲ ಗಿರ್ಜಕ್ಕ, ನೀ ಏನ ಹಿಂಗ ಹೇಳ್ತಿಯಲ್ಲ? ಜಯಕ್ಕನ್ ಕೇಳಲಿ ಇನ್ಯಾರನ್ನ ಕೇಳ್ಬೇಕ ಇವ? ಜಯಕ್ಕನ್ ಗಂಡಂದಲ್ಲನ ಮದಿವಿ, ಶಂಕರಣ್ಣಾರ್ದ ಮದಿವಿ, ಅವ್ರ ಮಾಡ್ಕೊಂಡಾರಂತಲ್ಲ. ಆಕೆ ಹೆಸರೇನ ಜಾಜಿ ಅಂತಲ್ಲ. ಹ್ಞೂ, ಜಾಜಿ ಅನ್ನಕಿನ ಮಾಡ್ಕೊಂಡಾರಂತಲ್ಲ, ಅದನ್ನ ಕೇಳಾಕತ್ತನಿ. ಏನೋ ಮದ್ವಿ ಮಾಡ್ಕೊಂಡ್ರ? ಅಯ್ಯೋ ನನಗೆ ಗೊತ್ತಿಲ್ಲಲ್ಲ. ಅಲ್ಲ ಜಯಕ್ಕ, ಯವ್ವ ನಿಮ್ಮ ಮನಿ ಕಡೆನೇ ಇರ್ತಾನೆ, ನಿಮ್ಮ ಮನ್ಯಾಗ ಇರ್ತಾನೆ ಒಮ್ಮೆ ಮಂತ್ರು. ಆ ಎಲ್ಲ ಹೇಳ್ಕೊತೀನಿ ನನ್ನ ಮುಂದೆ, ಒಂಥರ ಅಕ್ಕತಂಗ್ಯಾರ ಇದ್ದಂಗ ಅದೇವ್ ನಾವು. ನೀ ಏನ ಶಂಕರಣ್ಣಾರ್ ಮದ್ವೆ ಆಗಿದ್ ನನಗೆ ಹೇಳೇಲಲ್ಲ? ಯಾವಾಗ ಮಾಡಿದ್ರೆ ಮದ್ವಿ? ಒಪ್ಕೊಂಡ ಬಿಟ್ಟೆ ನೀ ಮದ್ವಿಗೆ? ಅಯ್ಯೋಯ್ಯೋ ನನಗೆ ಹೇಳಿಲ್ಲಲ್ಲ ಜಯಕ್ಕ ನೀನು. ಅದ್ ಹೆಂಗ್ ಒಪ್ಕೊಂಡಿ ನೀನು? ಅಲ್ಲೇ ಬೈಯಾಕತ್ತಿದ್ದಿ ದನೇ, ನಿನ್ನೆರ ಹಂಗ ಬಾಯಿಗೆ ಬಂದಂಗ ಬೈಯಾಕತ್ತಿದ್ದಿ, ಮತ್ ಹೆಂಗ್ ಒಪ್ಕೊಂಡೆ? ಯಾವಾಗ ಮಾಡ್ಕೊಂಡ್ರು? ರಾತ್ರಿ ರಾತ್ರಿನ ಮಾಡ್ಕೊಂಡ್ರ? ಏನ ಹೇಳೇಲಲ್ಲ, ಒಂದ್ ಮಾತು ಕರ್ದಿಲ್ಲಲ್ಲ ನನ್ನ, ನಾನು ಬರ್ತಿದ್ದಿಲ್ಲ ಮದ್ವಿಗೆ. ನೀನ್ ಅದ್ ಹೆಂಗ್ ಒಪ್ಕೊಂಡಂತ ನಾನು ಮಾಟ ಗೀಟ ಮಾಡ್ಸಿರನ ಮತ್ ನಿನಗ? ಅಲ್ಲ ಏಕಪತ್ನಿ ರೊತ್ತಸ್ನ ನನ್ನ ಗಂಡ, ನಾನು ಅವನ ಧರ್ಮ ಪತ್ನಿ ಅಂತಿದ್ದಿ ನೀನು, ಮತ್ತೀಗ ಜಾಜಿ ಕಟ್ಕೊಳಕ್ ಹೆಂಗ್ ಒಪ್ಕೊಂಡಿ ನೀನು? ಅಲ್ಲ ಜೇಕ, ಏನಾಗೈತೆ ನಿನಗ? ಯಾರ ಏನಾರ ಮಾಡ್ಸ್ಯಾರನ? ಒಂದ್ ಮಾತು ಅಂದಿಲ್ಲಲ್ಲ ನನ್ನ ಮುಂದ. ಅಲ್ಲ ಈಗ ಮುಂಜಾನೆ ಮೇವಿಗೆ ಹೋದಾಗ ಒಂದ್ ಮಾತು ತುಟಿ ಪಿಟಕ್ ಅನ್ಲಿಲ್ವಾ? ಬ್ಯಾರೆ ಎಲ್ಲ ಮಾತಾಡಿದಿ. ಆ ಅವ್ರ ಮದ್ವಿದ್ ಒಂದ್ ಇಟ್ಟು ಸುದ್ದಿ ಹೇಳಿಲ್ಲ. ಏನ ಜೇಕ ಇದು? ಈಕಿ ಹೇಳಾಕತ್ತಿದ್ದು ಕರೇನ ನಾಗವಕ್ಕ? ಆಗೇ ಬಿಡ್ತಾ ಮದ್ವಿ? ಯಾವಾಗ ಬಂದಾಳ ಜಾಜಿ? ಬಂದಾಳ ನಮ್ಮ ಮನಿಗೆ? ಏನ್ ಇನ್ ಮ್ಯಾಲ ಕರ್ಕೊಂಡ್ ಬರುದ? ಉಡಕ್ಕೆ ಹಾಕಿ ಕರ್ಕೊಂಡ್ ಬರುದನ? ಹಂಗ ಕರ್ಕೊಂಡ್ ಬರುದ? ಮಾತಾಡ ಜೇಕ ಮಾತಾಡು, ನನ್ ಯಾಕೆ ಕರ್ದಿಲ್ಲ ನೀನು ಹೇಳು. ಯಾಕ ನಾ ಏನಾರ ಅಂತಿದ್ನ್ಯಾ? ಅಲ್ಲ ಎಲ್ಲರಿಗೂ ಗೊತ್ತಾಗೈತೆ ಸುದ್ದಿ, ನನಗ ಗೊತ್ತಾಗಿಲ್ಲ. ಅದ್ ಹೆಂಗಂತ ನಾನು ನನಗೆ ಯಾಕೆ ಹೇಳಿಲ್ಲ ಜೇಕ? ಮಾತಾಡ ಜೇಕ ಮಾತಾಡು. ಯಾವಾಗ ಗಿರ್ಜಕ್ಕ ಒಂದಿಟ ಸುಮ್ಮನೆ ಇರ್ತೀಯ? ಅಲ್ಲ ಏನ್ ಮಾತಾಡಕತ್ತೀರಿ ನೀವು? ನನ್ನ ಗಂಡ ಯಾಕೆ ಇನ್ನೊಂದ್ ಮದ್ವೆ ಅಕ್ಕನ? ಆ ನಾ ಎದಕ್ ಕರಿಬೇಕು ಮಂದಿನ? ಏನಿಲ್ಲ ಗಿರ್ಜಕ್ಕ, ಸುಮ್ಮನೆ ಇರು ಒಂದಿಟ. ಏನನ್ನೋದು ಕೇಳ್ತಾನಿ, ನೀ ಏನೇವ ವಟ ವಟ. ಅಲ್ಲ ಆಕೆ ನುಡಿಯಕ್ಕೆ ಹಾಕಿ ಕರ್ಕೊಂಬರಾಕ ರೆಡಿ ಆಗಿ ನೀನು? ನನಗ ಗೊತ್ತಿಲ್ಲ ಏನು ಸುದ್ದಿ ಅನ್ನೋದು. ಈಕಿ ಬಂದಾಳ ತಡಿ ಒಂದಿಟ ಗಿರ್ಜಕ್ಕ, ಸುಮ್ಮನೆ ನಿಂದ್ರು. ಏನಾಗವಕ್ಕ ಏನ್ ಮಾತಾಡಕತ್ತೀಯ ನೀನು? ಅಲ್ಲ ತಿಳ್ಕೊಂಡು ಮಾತಾಡ್ಬೇಕು, ತಿಳಿಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ಇನ್ನೊಬ್ಬರ ಮನಿ ಸುದ್ದಿ ಮಾತಾಡೋದನ್ನ ಕೆಲಸ ಬರೇ. ಏನ್ ಮಾತಾಡಕತ್ತಿ ಅನ್ನೋದು ನಿನಗೆ ಒಂದಿಟ್ಟು ಅರ್ಥ ಐತೆ? ಆ ಕರೆ ಐತೆ ಸುಳ್ಳೈತೆ ಒಟ್ಟು ಮಾತಾಡ್ಬಿಡುದನ ಹಂಗ? ಹಿಂದಿನ ಗೊತ್ತಿರೋದಿಲ್ಲ ಮುಂದಿನ ಗೊತ್ತಿರೋದಿಲ್ಲ ಒಟ್ಟು ಮಾತಾಡ್ಬಿಡುದು ಹಂಗ. ಅಲ್ಲ ನೀನ ಬಂದಿದ್ದೆ ಮದ್ವಿ ಮಾಡ್ಸಾಕ್ ನನ್ನ ಗಂಡಗ? ನನಗ ಗೊತ್ತಿಲ್ಲ ಮನ್ಯಾಗ. ಆ ಹೆಂಡತಿ ಆದಾಕಿಗೆ ನನಗ ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತಾತ? ಏನ್ ಮಾತಾಡ್ತೀಯ ನೀನು? ಆ ಮಾತಾಡಿದ್ರಾಗ ಒಂದಿಟ್ಟು ರೀತಿ ನೀತಿ ಇರ್ಬೇಕು. ಏನದ್ ನೀ ಮಾತಾಡೋದು? ಅಯ್ಯೇ ಜೇಕ, ನೀನೇ ಆಡ್ಕೊಂತ ಬರ್ತೀಯಲ್ಲ, ನಾ ಏನ್ ಮಾತಾಡೀನಿ? ಎಲ್ಲಾರು ಮಾತಾಡಕತ್ತಿದ್ದ ಮಾತಾಡಿ ನಾನು. ಎಲ್ಲಾರು ಹಿಂದೆ ಮಾತಾಡಕತ್ತಾರು, ನಾ ಬಂದು ಮುಂದೆ ನಿನ್ನ ಕೇಳಿನಿ. ಏನೋ ಸಮಾಧಾನ ಮಾಡಿರಾತ ಜಯಕಗ ಪಾಪ ಅಂತ ಹೇಳಿ ನೀನ ಸಮಾಧಾನ ಮಾಡಾಕ್ ಬಂದ್ರ ನೀನ ನನಗ ಅಡ್ಕಂತ ಅಡ್ರಂತ ಬರ್ತೀಯಲ್ಲೇವ?
ನೀ ಏನ್ ಸಮಾಧಾನ ಮಾಡಕತ್ತಿ ಏನಾಗಕ್ಕ ನನಗ? ಆ ಏನದ್ ಮಾತಾಡೋದು? ಮಂದಿ ಏನ್ ಮಾತಾಡಕತ್ತಾರು? ಯಾರು ಮಾತಾಡ್ದಾರ? ಅಯ್ಯಯ್ಯೋ, ಇದೊಳೆ ಕತಿ ಆತ್ ಬಿಡುವ. ಅದೇನ ಅಂತಾರಲ್ಲ ಹಂಗಾತ್ ನನ್ನ ಬಾಳೆ. ಅಲ್ಲ, ಗಂಡ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ ಬಂದಾನು, ಪಾಪ ಮೊದ್ಲೇ ಹೆಂಡತಿಗೆ ಬಾಳ ಸಂಕಟ ಆಗಿರ್ತತಿ, ದುಃಖದಾಗಿರ್ತಾಳು. ಏನೋ ಒಂದ್ ನಾಲ್ಕು ಸಮಾಧಾನದ ಮಾತು ಮಾತಾಡಿರಾತಂತೇಳಿ ಮಾತಾಡ್ಸಿರ ನೀ ಏನ ನನಗ ಬೈತಿಯಲ್ಲ? ಅಲ್ಲ, ಮಂದಿ ಎಲ್ಲಾರು ಮಾತಾಡಕತ್ತಾರ, ಎಲ್ಲಾರ್ಗೂ ಗೊತ್ತೈತಿ ನಿನ್ ಗಂಡ ಮದ್ವೆ ಆಗಿದ್ದು. ನೀ ಏನು ಮಂದಿ ಮುಂದೆ ಇದನ್ನ ಮಾಡ್ಬೇಕಾಗಿಲ್ಲ, ಮುಚ್ಚಿಡ್ಬೇಕಾಗಿಲ್ಲ ನನ್ನ ಗಂಡ ಮದ್ವೆ ಆಗಿಲ್ಲ ಅಂತ ಹೇಳಿ ಎಲ್ಲಾರ್ಗೂ ಗೊತ್ತೈತಿ ತಗೋ. ನಿನ್ನ ದುಃಖ ಏನನ್ನೋದು ನನಗೆ ಅರ್ಥ ಆಕತಿ, ನನಗೇನು ಅರ್ಥ ಆಗುದಿಲ್ಲ ನಜಯಕ. ದುಃಖಕ್ಕೆ ಮಾತಾಡ್ತೀನಿ ನೀನು, ನಾ ಏನ್ ಅನ್ಕೋದಿಲ್ಲ ತಗೋ. ಹಂಗ ಮತ್ತ ಸಂಕಟಕತೆ ಏನು ಮಾಡಕ್ ಆಗುದಿಲ್ಲ. ಹೆಣ್ಮಗಳಾಗೆ ಇನ್ನೊಂದು ಹೆಣ್ಣಿನ ದುಃಖ ನನಗೆ ಅರ್ಥ ಮಾಡ್ಕೊಕ್ ಆಗುದಿಲ್ಲ ನಜಯಕ್ಕ. ನನಗೂ ಎಲ್ಲ ಅರ್ಥ ಆಕತೇವ. ನೀನು ಹೊಟ್ಟೆನ್ ಸಂಕಟಕ್ಕ ಮಾತಾಡ್ತಿ, ನೀ ಬೇದಿ ಅಂತ ಹೇಳಿ ನಾ ಏನು ತಪ್ಪು ತಿಳ್ಕೋದಿಲ್ವಾ? ಎಲ್ಲಾರ್ಗೆ ಹಂಗ ಮತ್ತೆ ಸಂಕಟ ಆಗುದ. ಆದ್ರೂ ಜಯಕ್ಕ ನೀ ಬಿಡಬಾರ್ದಿತ್ತು ಬಿಡು, ನೀ ಕಡಿವರೆಗೂ ಹೋರಾಡ್ಬೇಕಿತ್ತು. ನಿನ್ನ ಗಂಡಗ ಬುದ್ಧಿ ಹೇಳ್ಬೇಕಿತ್ತು. ನೀನು ಒಂದ್ ನಾಲ್ಕು ಮಂದಿ ಕರೆದು ಕುಂದ್ರಸ್ಕೊಂಡು ಬುದ್ಧಿ ಹೇಳ್ಬೇಕಿತ್ತು. ಹ್ಮ್ ಅದ್ ಹೆಂಗ್ ಬಿಟ್ಟಿ ಅಂತ ನಾನು? ಯಾಕ ನಿನಗೂ ಗೊತ್ತಾಗಿದ್ದಿಲ್ಲ ಅದು? ಕದ್ದು ಮುಚ್ಚಿ ಮಾಡ್ಕೊಂಡಾರನವ್ರು ಏನು ತಾನಂತ ನಾನು? ಏವನಾಗವಕ್ಕ, ಹಾಡಿದ ಹಾಡ ಕಿಸ್ಬಾಯ್ದಾಸ ಅಂದಂಗ ನೀವು ಹೊಳ್ಳಿ ಮಳೆ ಅದನ್ನ ಹೇಳಾಕೋಬೇಡ. ನಾ ಹೇಳಾಕತ್ತನಿಲ್ಲ ನಿನಗ, ನನ್ನ ಗಂಡ ಇನ್ನೊಂದು ಮದುವೆ ಆಗಿಲ್ಲ. ಹ್ಮ್ ಯಾನು ಏನು ಆಗಿನೂ ಇಲ್ಲ, ಏನಿಲ್ಲ. ಮನ್ಯಾಗ ಅದ ನನ್ನ ಗಂಡ ಎಲ್ಲಿ ಹೋಗಿನೂ ಇಲ್ಲ, ಯಾವಕಿನೂ ಕಟ್ಕೊಂಡು ಬಂದಿಲ್ಲ, ಯಾವಕಿನೂ ಕರ್ಕೊಂಡು ಬಂದಿಲ್ಲ, ಏನಿಲ್ಲ ಯವ್ವ. ಯಾರವ್ರು ಹೇಳಿದಾರ ನಿನಗ? ಏ ಹೌದಾ ಜಯಕ್ಕ? ಮತ್ತೆಲ್ಲಾರು ಅನ್ನಕತ್ತಾರಲ್ಲ, ಜಯಕ್ಕನ ಗಂಡ ಶಂಕರಣ್ಣ ಇನ್ನೊಂದು ಮದುವೆ ಆಗ್ಯಾನು, ಹ್ಞೂ ಎಲ್ಲೇ ಮಾಡ್ಕೊಂಡು ಅಲ್ಲೇ ಇಟ್ಟಾನಂತ, ಬೇರೆ ಊರಾಗ ಏನೋ ಮನಿ ಮಾಡ್ಯಾನಂತ, ಅಲ್ಲೇ ಅದಾರಂತ ಹೇಳಿದ್ದಿಲ್ಲಂತ, ಈಗ ಹೇಳ್ಯಾನಂತ, ನೀನು ಬಂದಿದ್ಲಂತ ನಿಮ್ಮ ಮನಿಗೆ ನೋಡ್ಕೊಂಡು ಹೋಗಾಕ ನಿನಗೆ ಹೇಳಿ ಹೋದ್ಲಂತ, ಬರ್ತಾನೆಕ್ಕ ನಾನು ಅಂತೇಳಿ ಯಾಕ ಯಾಕ ಅನ್ನಕತ್ತಿದ್ಲಂತ ಅಂದ್ರವ ಮಂದಿ. ಅದಕ್ಕೆ ಕೇಳಿನೇ ಜಯಕ್ಕ ನಾನು, ನನಗೆ ಗೊತ್ತಿಲ್ಲ ಬಿಡು. ಮತ್ ನೀ ಏನ ಮೊನ್ನೆ ಹಿತ್ತಲ ಹಂಗ ಜೋರ್ ಜೋರ್ ಬಾಯ್ ಮಾಡಾಕತ್ತಿದ್ದಂತ, ಹಾಡ್ಯಾಡ್ಕೊಂಡು ಅಳಾಕತ್ತಿದ್ದಂತ, ಆಕಿನ ಮಾತ್ರ ಕರ್ಕೊಂಡ್ ಬರಂಗಿಲ್ಲ ಮನಿಗೆ, ನಾನೇ ಇರಾಕಿ ಈ ಮನ್ಯಾಗ, ಹಂಗಾತು ಹಿಂಗಾತು ಅಂತ ಏನೇನೋ ಬಾಯ್ ಮಾಡಾಕತ್ತಿದ್ದಂತವ ಅಂದ್ರವ ಜಯಕ್ಕ. ಮತ್ ಮಂದಿ ಅಂದಿದ್ದಕ್ಕ ನಾನ್ ನೀವ ನನಗೂ ಗೊತ್ತಿಲ್ಲವ ಜಯಕ್ಕ. ಯಾವೇಕೆ ಬೆಂಡ್ಲಿ ಅಂದಾಕಿ ನಿನಗ? ಆನಾಗಕ್ಕ ಹೆಸರು ಹೇಳಿಲಿ. ಆ ಮನ್ನಿನೂ ಶಂಕರವಕ್ಕ ಕೇಳು, ನಾ ಏನ ಹೋಗ್ಲಿ ಬಿಡು, ಹಿಂದ್ ಮಾತಾಡ್ತಾವು, ಹಿಂದ್ ಮಾತಾಡೋರ್ ಕೂಡ ತಲಿ ಕೆಡಿಸ್ಕೋಬಾರ್ದು, ನಾಯಿ ಬೊಗಳರೇನ್ ದೇವ್ಲೋಕ ಹಾಳಾಗುದಿಲ್ಲ ಅಂತೇಳಿ ಸುಮ್ಮನೆ ಆದ್ನಿ ಅಂದ್ರ ಅನ್ಕೊಂತಲ್ಲೇ ಇರ್ತಾವಂತೇಳಿ. ಇಟ್ಟರ ಮಟ್ಟಿಗೆ ಸೀರಿಯಸ್ ಆಗೈತೆ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ. ಯಾವೇಕೆ ನಿನ್ನ ಮುಂದೆ ಹೇಳ್ದಕಿ ನಾಗಕ್ಕ? ನೀ ಹೇಳಬೇಕಾ ಈಗ ಹೆಸರು? ಯಾವೇಕೆ ಅಂದಾಕಿ? ಜಗಳ ಗಂಟಿ ಜೈ ಏನ ಬಾಯ್ ಮಾಡಕತ್ತಾಳ ನಾಗಕ್ಕನ್ ಕೂಡ, ಎದ್ರ ಸಂಬಂಧ ಜಗಳ ತೆಗ್ದಾಳ? ಏನ ಜಗಳ ಹತ್ತಿತ್ತಂಗಾರ ಮಜಾ ನೋಡುನ್ ತಡಿ. ಹೇಳ ನಾಗವಕ್ಕ, ಯಾ ಬೆಂಡ್ಲಕಿ ನಿನ್ನ ಮುಂದೆ ಅಂದಾಕಿ, ಯಾ ಬಗ್ಗುವಕಿ ಅಂದಾಕಿ ಹೇಳಿ, ನೀ ಹೆಸರು ಹೇಳಕಿದ. ರತ್ನವಕ್ಕ, ಹನ್ನೊಂದರ ಬಸ್ ಹೋತನ? ಹೊಳ್ಳೆ ಹೋಗೈತೆ ಇಲ್ಲ ಇನ್ನ? ಆ ಸರೋಜ, ಏನ್ ಮಾಡೈತನ? ಇನ್ನ ಹೋಗಿಲ್ಲ ಅನಸ್ತತಿ. ಇವ ಜಗಳ ಹತ್ತಿತ್ ನೋಡಿಲ್ಲಿ, ಆಮೇಲೆ ನೋಡುನಂತ ಬಸ್. ಏ ನಾ ಊರಿಗೆ ಹೋಗ್ಬೇಕ ಇವ ರತ್ನವಕ್ಕ, ಧಾರವಾಡಕ್ಕೆ ಹೋಗ್ಬೇಕು ಸೀರೆ ತರಾಕ. ಅದು ಇಬ್ರ ಗಂಡ ಮಕ್ಳು ಇದ್ದಾರ್ಗೆ ಸೀರೆ ಮಾಡೋದು ಬಂದತಂತ. ಹ್ಞೂ ಎಲ್ಲ ಕಡೆನೂ ಮಾಡಾಕತ್ತಾರಂತ. ಮತ್ ನಮ್ ಚಿಗೋಗ ಇಬ್ರ ಗಂಡ ಮಕ್ಳು ಅದಾರ ಇವ, ನಾನು ಹೋಗಿ ಮಾಡ್ಬೇಕು, ಅದಕ್ಕೆ ಸೀರೆ ತರಾಕ ಹೊಂಟೇನ್ ನಾನು. ಹನ್ನೊಂದ್ರ ಬಸ್ಸಿಗೆ ಹೋಗಿ ವಾಪಸ್ ಬಂದು ಒಂದಿಟ್ಟು ಅಡ್ಗೆ ಮಾಡ್ಕೊಂಡು ಹೊಳ್ಳಿ ಎರಡರ ಬಸ್ಸಿಗಾರ ಮೂರರ ಬಸ್ಸಿಗಾರ ಊರಿಗೆ ಹೋಗ್ಬೇಕು ಇವ. ನಾವು ಹತ್ತಕತಿ ಎಲ್ಲಿ ಜಗಳ ನೋಡ್ಕೊಂತ ನಿಂದಿರ್ಲಿ? ಈಗ ಬಸ್ ಹೋಗೈತೆ ಇಲ್ಲ?
ಈಕಿದೊಂದು ಎಲ್ಲಾರ್ಗೂ ಒಂದು ಚಿಂತೆ ಆದ್ರೆ ಈಕಿಗೇನು ಚಿಂತೆ. ಇಲ್ಲಿ ಎಂತ ಚಂದ ಇಂಟ್ರೆಸ್ಟಿಂಗ್ ಜಗಳ ನಡ್ದತಿ, ಎಂತ ಚಲೋ ಬಾಯಿ ಮಾಡಕತ್ತಾರ, ನಿಂತ್ಕೊಂಡು ನೋಡೋದು ಬಿಟ್ಟು ಊರಿಗೆ ಹೋಗೋದ ಬಡ್ಕೋತತಿ. ಏನು ಊರಿಗೆ ಹೋಗತಿ ಇವ ಇದು? ಆ ಸರೋಜ, ಇವ ಏನನ ನಾನು ನೋಡ್ಲಿಲ್ಲ, ನಾ ಇಲ್ಲಿ ಜಗಳದ ಗದ್ದಲ್ದಾಗ ತಾ ಕಡೆ ಲಕ್ಷ್ಯ ಕೊಡ್ಲಿಲ್ಲವ, ಏನ್ ಮಾಡೈತನ ಹೇಳ ನಾಗಕ್ಕ. ಯಾವಕ್ಕೆ ಕಂದಾಕಿ ನಿನ್ ಮುಂದ ಹೇಳಿಲ್ಲ ಒಂದಿಟ ಆಕಿ ಹೆಸರು ಹೇಳಿ ನೀ ಸಾಕ, ಆಮೇಲೆ ಮಾಡ್ತಾನಕಿನ. ಯಾ ಬೆಂಡ್ಲ್ ಹಬ್ಸಾಳ ಇದನ್ನ, ಆ ಸುಳ್ಳು ಸುದ್ದಿ ಹಬ್ಸಾಕ ಇದನ್ನ ಮಾಡ್ತಾರನ ಕೆಲಸ ಬಗಸಿ ಬಿಟ್ಟು ನಾ ಅಂತನ್ಯಾನ. ಏ ಅಜಯಕ್ಕ ಹಂಗಲ್ಲ ಇವ, ಏನ ಸುದ್ದಿ ಬಂತು ಅದಕ್ಕೆ ಕೇಳಿ ನಾನು. ಹೋಗ್ಲಿ ಬಿಡ ಇವ, ಎದಕ್ ಬಾಯ್ ಮಾಡ್ತಿ? ಮಾಡ್ಕೊಂಡಿಲ್ಲನ? ಹ್ಞೂ ಚಲೋ ಆತ್ ಬಿಡು, ಮಾಡ್ಕೊಲಿಕ್ ಹೋಗ್ಲಿ ಬಿಡು. ಅದ್ ಹೆಂಗ್ ಹೋಗ್ಲೇನಾಗವಕ್ಕ, ನನ್ನ ಬಗ್ಗೆ ಮಾತಾಡ್ಯಾಳ ಅಂದ್ರ ನಾ ಕೇಳಬೇಕ ಯಾವೇಕೆ ಅಂತ ಹೇಳಿ. ಹೇಳು ನೀನೆ, ಹೆಸರು ಹೇಳು ನೀ ಸಾಕ್ ನನಗ. ರತ್ನವಕ್ಕ, ದಿನಾ ಹನ್ನೊಂದು ಗಂಟೆಗೆ ಬರ್ತತೆ ಏನ್? ಹನ್ನೊಂದು ಹತ್ತಕ್ಕದು ಬರ್ತತೆ ಅದು ಬಸ್. ಹನ್ನೊಂದು ಕರೆಕ್ಟ್ ಮನಿ ಬಿಟ್ಟೇನ್ವ ನಾನು. ಏನ್ ಇನ್ನ ಒಟ್ಟು ಬಸ್ ಕಾಣವಲ್ದು ಏನಿಲ್ಲ, ಹೋಗೈತೆ ಏನ್ ಮಾಡೈತೆ? ಅಲ್ಲ ನೀ ಇಲ್ಲಿ ನಿಂತ ಭಾಳ ತಾತಲ್ಲ, ಅದಕ್ಕೆ ಕೇಳಾಕತ್ತೇನಿ. ಹೇಳ ಒಂದಿಟ್ಟು, ಹೋಗಿದ್ರ ಹೊಳ್ ಮನಿಗೆ ಹೊಕ್ಕನಿ, ಹನ್ನೆರಡರ ಬಸ್ಸಿಗೆ ಹೋದ್ರಾತು, ಇಲ್ಲ ಅಂದ್ರೆ ಈಗ ಬಸ್ ಸ್ಟ್ಯಾಂಡ್ ಹೊಕ್ಕನಿ, ಹೆಂಗ್ ಮಾಡ್ಲಿ? ಈಗೇನ್ ಜೋಡಾದ್ಲೇ ಇವ, ನೆಮ್ಮದಿಯಿಂದ ಜಗಳ ನೋಡಕ್ ಬಿಡುವಾಳಲ್ಲ ಈಕೇನ್ ಸರೋಜ. ಸರೋಜ ನನಗೆ ಗೊತ್ತಿಲ್ಲ ಇವ, ದಿನ ನೀನ ಅಲ್ಲನ ಊರಿಗದು ಹೋಗಾಕಿ, ನಿನಗ ಗೊತ್ತಿರ್ಬೇಕು ಬಸ್ಸಿನ ಟೈಮಿಂಗ್, ನನಗೇನ್ ಗೊತ್ತು? ನನಗೆ ಗೊತ್ತಿಲ್ವಾ? ಒಂದಿಟ ಸುಮ್ಮನೆ ನಿಂದ್ರ ಜಗಳ ನೋಡ್ಬೇಕು ನಾನು. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.